ಯಾಕಂದ್ರೆ ಎಂಬಿ ಪಾಟೀಲ್ಗೂ ನಾವೆಲ್ಲ ಸಕ್ರಿಯವಾಗಿ ತನು ಮನ ಧನದಿಂದ ಸೇರಿದವರು, ಬರೀ ಭಾಷಣ ಮಾಡೋದು ಹೋದವರಲ್ಲ. ಭಾಷಣ ಮಾಡೋದು ಹೋದವ್ರು ಕೆಲವೊಂದು ರಾಜಕಾರಣಿಗಳದಾರ. ನೀವು ನೋಡ್ರಿ ಉಬ್ಬಿಸಿ ಉಬ್ಬಿಸಿ ಎತ್ತು ಎತ್ತಿರಿ, ಅವ್ರೇನು ಅವ್ರಿಗೆ ಹೇಳುವುದಿಲ್ಲ, ನೀವು ಬಿಡೋದಿಲ್ಲ. ಚಲೋ ಮಾಡೋರಿಗೆ ನೀವು ಕಾಡ್ತೀರಿ, ಏನು ಕಿಸೆ ಕತ್ತರಿಸೋ ರಾಜಕಾರಣಿಗೆ ಸಪೋರ್ಟ್ ಮಾಡ್ತೀರಿ. ಅವ್ರಿಗೆ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತೈತಿ, ನಮ್ಗೆ ಮಾಡಿದ್ರೆ ಅನುಕೂಲ ಆಗೋದಿಲ್ಲ ತಿಳ್ಕೊಬೇಕು ಅವರು. ಯಾಕಂದ್ರೆ ಅವ್ರು ಹೇಳಿದ್ರು ನಮ್ಮ ಪ್ರಭಾಕರ್ ಅವರು, ನಾನಂತೂ ಮುಖ್ಯಮಂತ್ರಿ ಕಚೇರಿಗೆ ಹೋಗಿಲ್ಲ ಎಂದು. ಅಲ್ಲಿ ಯಾರದಾರೋ, PS ಯಾರದಾರೋ, APS ಯಾರದಾರೋ, OSD ಯಾವ ಮಂತ್ರಿಗಳ ಬಲ್ಲಿ ಹೋಗಿಲ್ಲ. ವಿಧಾನಸೌಧಕ್ಕೆ ಹೋಗ್ತೀರಿ, ಅಲ್ಲೇ ಸಿದ್ದರಾಮಯ್ಯ ಮುಖ ನೋಡೋದು, ಮತ್ತೆಲ್ಲೂ ನೋಡೋದಿಲ್ಲ ಅವ್ರಿಗೂ. ಆದ್ರೂ ನನಗೆ ಅಡ್ಜಸ್ಟ್ಮೆಂಟ್ ಅತ್ತ ನನ್ನ ಮಕ್ಕಳು. ನಾ ಯಾರು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ, ನಮ್ಮ ಪಾರ್ಟಿಗೆ ಅಡ್ಜಸ್ಟ್ಮೆಂಟ್ ಇಲ್ಲ ಅಂದ್ರೆ ಹೊರಗಿನವ್ರು ಕೂಡ ಹೆಂಗೆ ಅಡ್ಜಸ್ಟ್ಮೆಂಟ್? ಸತ್ಯ ಹೇಳ್ತೀನಿ, ಏನು ಮಾಡಂಗಲ್ಲಪ್ಪ. ನಮ್ಮ ಕಾರ್ಯನಿರತ ಇವ್ರು ಹೇಳಿದ್ರೆ ಅಧ್ಯಕ್ಷರು, ನೀವು ಇಂಥ ದೊಡ್ಡ ಪಾರ್ಟಿಯಾಗಿ ಹೆಂಗೆ ಉಳಿದಿರಿ ಅಂತ ಹೇಳಿ. ಅವು ಒಂದೊಂದು ಒಂದೊಂದು ಕಾಲಕ್ಕೆ ಒಬ್ಬೊಬ್ರದ್ದು ಶಕ್ತಿ ಇರ್ತದೆ. ಎಲ್ಲಿಕಂದ್ರೆ ನನಗೆ ಆಗದೆ ಅಂದ್ರೆ ನಿಮ್ಗೇನೋ ಹೊಟ್ಟೆ ತುಂಬೋದಿಲ್ಲ. ನನಗೆ ಯಾರು ಆಗ್ಲಕ್ಕೆ ಹೋಗ್ಬೇಡ್ರಿ. ನಾ ಏನೋ ದೇವ್ರ ದಯ ಹೊಂಟೈತೆ ನನ್ನ ಗಾಡಿ. ಅವ್ರು ಬೇಕಾದಷ್ಟು ಹೋಗ್ತಾರೆ, ದಿಲ್ಲಿಗೆ ಹೋಗ್ತಾರೆ, ಯತ್ನ ಐಸ ಬೋಲ ವಸ ಬೋಲ ರೇ ಪಾರ್ಟಿ ತೋ ಬಹುತ್ ಡ್ಯಾಮೇಜ್ हो रहे ಅಂತ ಇವ್ರು ಹೇಳಿ ಬರ್ತಾರೆ. ಅವ್ರು ನಾನು ಕರೆಸ್ತಾರೆ, ಐಸಾ ಮತ್ ಕರೋ ಯಾರ್, ಚೂಪ್ ಬೇಟೋ ಯಾರ್, तुम्हारा भविष्य बहुत अच्छा है, 2 रुपए के बाद में आप ही नेता है कर्नाटक में ಹೇಳ್ತಾರೆ. ಮತ್ತೆ ತುಡುಗರ ಕೈ ಕೊಡ್ತಾರೆ. ಹಿಂಗೆ ನಡೆದೈತೆ ಹೊಟ್ಟೆ. ನಾವು ಹೊಡೆದೇ ಹೊಡಿತೀವಿ, ಎಲ್ಲಿಗೆ ಹೋಗಿ ಹತ್ತದ ನಮ್ಗೆ ಏನಾಗೋದೈತಿ? ಆಗೋದಿಲ್ಲಪ್ಪ. ನಾನು ಜೀವನದಾಗ ಮುಖ್ಯಮಂತ್ರಿನೇ ಆಗೋ ಯೋಗ ಇಲ್ಲ, ಮಂತ್ರಿ ಆಗೋ ಯೋಗ ಇಲ್ಲ ಅಂದ್ರೆ MLA ಅಂತೂ ಅವ್ರು ಕೊಡೋದಿಲ್ಲ, ಜನ ಕೊಡೋರು ಅದಾರೆ ಬಿಜಾಪುರದಾಗ. ಮತ್ತು ನನಗೆ MLA ಕೊಡ್ಲಿಕ್ಕಂದ್ರೆ ಒಂದು 10-15 ದಮ ಅಂತ ಬೀಳ್ತಾವೆ. ಮತ್ತು ಬೇರೆ ಪಾರ್ಟಿ 40-50 ಕೋಟಿ ಕೊಟ್ಟು ಖರೀದಿ ಮಾಡ್ಕೊಂಡು ತಂದು ಅದನ್ನು ಮಾಡಿ ಮಂತ್ರಿ ಮಾಡಿ ಮತ್ತೆ BJP ಸರ್ಕಾರ ಅಧಿಕಾರ ಕಳ್ಕೊತಂತ ಮತ್ತೆ ನೀವೇ ಬರ್ಕೋತ ಕೊಟ್ಟಿರ್ತೀರಿ. ಮನೆ ಹೇಳೀನಿ, ಯಾರು ಕಾಂಗ್ರೆಸ್ನವ್ರು ತಲ್ಲಕ್ಕೆ ಹೋಗ್ಬೇಡ್ರಿ, ಅವರೇ ಅವ್ರು ಹೊಡೆದಾಡಿ ಏನಾರು ಹೋಗಲ್ಲ ಸರ್ಕಾರ. ನಾವು ಆರಾಮ ನಮ್ಮ MLA ಉಳಿಸ್ಕೊಂಡು 4 ವರ್ಷ ಕೆಲಸ ಮಾಡೋದು, ಏನು ಅರ್ಜೆಂಟ್ ಏನಿಲ್ಲ.
ಯಾಕಂದ್ರೆ 4 ವರ್ಷ ಜನ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯ ಮುಖ ನೋಡಿ ಕೊಟ್ಟಾರೆ, ಯಾವ್ದು ಬಂಡಿ ಗಂಡಿದು ಕೊಟ್ಟಾರೆ ನನ್ನ ಕರ್ನಾಟಕ. ಅದೇ ಮೊನ್ನೆ ವಿಧಾನಸಭೆದಾಗ ಹೇಳಿದೆ, ನಿಮ್ಮ ಮುಖ ನೋಡಿ ಕೊಟ್ಟಾರೆ, ಯಾವ್ಯಾವ ನನ್ನ ಮುಖ ನೋಡಿ ನಿನ್ನ ಮುಖ ಅವ್ರ ಮುಖ ನೋಡಿದ್ರೆ ಯಾರು ಕೊಡ್ತಿದ್ದಿಲ್ಲ. ಆ ಸಿದ್ದರಾಮಯ್ಯನವ್ರದ್ದು ಪಾಪ ಅವ್ರಿಗೆ ನೋಡಿದ್ರೆ ಹೆಂಗೆ ಕಾಣ್ಲಕತ್ತಾರ. ಮೊನ್ನೆ ನಮ್ಮ ಅಶೋಕ್ ಅಂದ್ಬಿಟ್ಟು ನಾವು ಇಲ್ರಿ ಸಿದ್ದರಾಮಯ್ಯನ ಬಗ್ಗೆ ಬಾಗಳೇ ನಾನು ಹೊಗಳಿಲ್ಲಪ್ಪ ಅಂತ ಹೇಳಿದೆ. ನೀ ಸುಮ್ಮನೆ ಪಂಪ್ ಹೊಡಿಬೇಡ, ನೀನು ಹೋಗಿ ಡಿ ಕೆ ಶಿವಕುಮಾರ್ ಕಡೆ ಸಹಿ ಮಾಡ್ಕೊಂಡು ಬರ್ತೀನಿ, ನಾನು ಮುಂದೆ ಮಾಡ್ಕೊಂಡು ಬಂದ, ಅವ್ನು ವಿಜೇಂದ್ರನು ಮಾಡ್ಕೊಂಡು ನಾ ಯಾವ ಸಹಿ ಯಾವ ಡಿ ಕೆ ಶಿವಕುಮಾರ್ ಬಲ್ಲಿ ಹೋಗಿಲ್ಲ, ಸಿದ್ದರಾಮಯ್ಯನ ಬಲ್ಲಿ ಹೋಗಿಲ್ಲ. ಕಾರಣ ಏನಂದ್ರೆ ನೀವು ಪತ್ರಕರ್ತರು ನಾನು ಹಂಗೆ ಇರ್ಬೇಕಂತ ಹೇಳ್ಯಾರ, ಹಂಗೆ ನೀವು ಇರ್ರಿ. ನೀವು ಒಳಗೆ ಹೋಗಿ ಹೋಗಿ ಅದು ಇಷ್ಟು ಮಂದಿ ಪತ್ರಕರ್ತರು ಬಿಜಾಪುರ ಜಿಲ್ಲೆಗೆ ಇದ್ದು ನೋಡಿ ನಾನೇ ಗಾಬರಿ ಆಗಿರ್ತೀನಿ. ನೋಡ್ರು ಯಾವ್ಯಾವ ಲೋಕದಾಗಿದ್ರೆ ಬಂದುಬಿಟ್ಟು ಮ್ಯಾಲೆ ಇವತ್ತು ನಾನು ಚಲೋ ಆಯ್ತಪ್ಪ, ಏನು ಭಾಳ ಏನೋ ಏನೋ 5-10 ವರ್ಷಕ್ಕೆ ನಮ್ದು ರಾಜಕಾರಣ ಮುಗಿತೈತಿ, ಇಟ್ಟು ಮಂದಿನೇ ಎದುರಿಸೋದು ಹೆಂಗೆ, ಇವ್ರನ್ನೆಲ್ಲ ಮೇಂಟೈನ್ ಮಾಡ್ಬೇಕಲ್ಲ, ನಮ್ಗೇನು ಆಗೋದಿಲ್ಲಪ್ಪ. ಯಾರ ಕಾರ್ಯನಿರತರಿದ್ರೆ ಅಟ್ಟೆನ ಮಾತಾಡ್ಸ್ತೀನಿ. ಎಲ್ಲ ವಿಡಿಯೋ ತಗೊಂಡು ಅದೇನು ಯೂಟ್ಯೂಬ್ ಮಾಡ್ಕೊಂಡು ನಾವು ದಿನ ಬ್ಲ್ಯಾಕ್ ಮೇಲ್ ಮಾಡ್ಕೊ, ವೈಸಾ ಬೋಲಾ ಬಸನಗೌಡನ ಐಸಾ ಬೋಲಾ, ಕ್ಯಾ ಬೋಲಾ ರೇ, ಕ್ಯಾ ಸಚ್ ಹೈ ವಹಿ ಬೋಲಾ, झूठ बोलने का हम मुझे कभी भी नहीं आता है. हम सत्य बोलते ಅದಕ್ಕೆ 6 ಸಲ ಆರಿಸಿ ಬಂದ್ವಿ, 3 ಸಲ ಲಗ ಹೊಡೆದೀವಿ, ಹಿಂಗೆ ನಡೀತದ. ನಮ್ಮ ಪ್ರಭಾಕರ್ ಅವ್ರು ಹೇಳಿದ್ರು, ಅವ್ರು ಭಾಳ ಒಳ್ಳೆ ಕೆಲಸ ಮಾಡ್ಯಾರ. ನಿಮ್ಮ ಮುಖದಿಂದ ನಾ ಕೇಳಕತ್ತೆ, ನನಗೇನು ಏನು ಯಾರು ಯಾರು ಅಂದ್ರೆ ಬಂದೀನಿ ಅಂದ್ರೆ CM third ಫ್ಲೋರ್ನಾಗೆ ಹೋಗಿಲ್ಲ ಇನ್ನತನ. ಈ ಸಲ MLA ಮೊದಲ ಬೊಮ್ಮಾಯಿಯವರು ಯಡಿಯೂರಪ್ಪ ಇದ್ರು ಹೋಗ್ತಿದ್ದಿಲ್ಲ, ಸೀದಾ ಅಲ್ಲಿ ಕೃಷ್ಣಾಕಲ್ ಹೋಗಿ ನಂದು ಏನದ ನಾನು ಹೊಂಟು ಬಿಡ್ತೀನಿ. ಅಲ್ಲಿ ಸುಮ್ಮನೆ ಕುಂಡ್ರುದು, ಅವ್ರು ಹಲ್ಕಿಸಿದ್ದು, ಆ ಮುಖ್ಯಮಂತ್ರಿ ಪಂಪ್ ಹೊಡಿದ ಪಂಪ್ ಹೊಡಿದ ಅಂತ ಕೆಲಸ ಮಾಡಿ ಯಡಿಯೂರಪ್ಪಗೆ ಹೇಳಿದೆ, ಒಂದು ನನ್ನ ಕೆಲಸ ಮಾಡಲಿಲ್ಲ, ನೀವು ಇಳಿತನ ನಿನಗೆ ಕೃಷ್ಣಕ್ಕೆ ಬರೋದಿಲ್ಲತ್ತೆ, ಅದು ಹೋಗಲೇ ಇಲ್ಲ. ಮುಂದೆ ಬೊಮ್ಮಾಯಿ ಆದ್ಮ್ಯಾಗೆ ಹೋದೆ ನಾ. ಬೊಮ್ಮಾಯಿಗೆ ಅದೇ ಹೇಳ್ದೆ, ನೀನು ಏನಾರು ಆಟ ಹೊಡೆದೆ ಅಂದ್ರೆ ನಿನಗೂ ಹಿಂಗೆ ಐತೆ. ಇಲ್ಲ ನೋಡ್ರೆ ನೀವು ಯಾವಾಗ ಬೇಕಾದ್ರೆ ಯಾವಾಗೂ ಬರೋದಿಲ್ಲ, ನಂದು ಕೆಲಸ ಆಯ್ತು ಅಂದ್ರೆ ಹೊರ. ಇದಕ್ಕೆ ಇಟ್ಟು ಬಿಜಾಪುರ ಇವತ್ತು ಧೂಳಿಲ್ಲಾರ್ದ ಊರು ಆಗ್ಬೇಕಾದ್ರೆ ಎಂಬಿ ಪಾಟೀಲ್ ನೀರಾವರಿ ಮಾಡಿದ್ರು. ನಾ ಬಿಜಾಪುರ ಇಡೀ ದೇಶನಾಗ 6ನೇ ಒಳ್ಳೆ ಗಾಳಿ ಇರುವಂತ ಊರ್ದಾಗ. ಅದಕ್ಕೆ ಕೆಲವೊಂದು ಮಂದಿ ಹೇಳ್ತಾರೆ ಎಂಬಿ ಪಾಟೀಲ್ ಒಂದು, ನಾವು ಎಲ್ಲಿಯೂ ಒಂದಿಲ್ಲ. ಅವ್ರದ್ರಾಗ ನಾವು ಕೈ ಹಾಕೋದಿಲ್ಲ, ನಮ್ದ್ರಾಗ ಅವ್ರ ಕೈ. ಯಾರು ನಮ್ದ್ರಾಗ ಕೈ ಹಾಕ್ತಾರ ಅಂದ್ರೆ ಅವ್ರು ಮಣ್ಣಾಗಿತ್ತು. ಇಷ್ಟೇ ಇಷ್ಟೇ ಪ್ರೋಗ್ರಾಮ್ ಬಿಜಾಪುರ. ನಾವು ಹೀಗೆ ನಾವಿರೋದು ನೋಡಿ ಸ್ವಾಮಿ, ನಾವು ಇರೋದು ಹೀಗೆ. ಇಷ್ಟಕ್ಕೆ ನನ್ನ ಭಾಷಣ ಮುಗಿಸ್ತೀನಿ. ಧನ್ಯವಾದ.